ನಮಸ್ಕಾರ ಈ ಗ್ಯಾರಂಟಿ ಸಮಿತಿಯ ರಾಜ್ಯದ ಅಧ್ಯಕ್ಷ ಅಂತ ದೇವನವರಿಗೆ ತಮಗೆ ಅನೇಕ ವಿಚಾರಗಳನ್ನ ತಿಳಿಸಿ ನಮ್ಮ ಸರ್ಕಾರದ ಕಾರ್ಯಕ್ರಮವನ್ನ ತಮ್ಗೆ ಮುಂದಕ್ಕೆ ಬೆಂಗಳೂರು ನಗರದವರು ಯಾವ ದಿಕ್ಕಿನಲ್ಲಿ ಹೋಗ್ಬೇಕು ಹೇಳಿ ನಮ್ಮ ಹತ್ರ ವಿಚಾರವನ್ನು ಹಂಚಿಕೊಳ್ಳಲಿಕ್ಕೆ ಆಗಮಿಸತಕ್ಕಂತ

ಮತ್ತೆಲ್ಲ ನಮ್ಮ ಮುಖಂಡರು ಆಶ್ಚರ್ಯ ಬಳಿ ಹಾಕಿಕ್ಕಿದ್ದೆ ನಮ್ ಕರ್ಸಿದ್ರು ಬಹುಶಃ ದೇಶದ ಇತಿಹಾಸದಲ್ಲೇ ಒಂದು ಹೊಸ ಅಧ್ಯಾಯಕ್ಕೆ ನಮ್ ಸರ್ಕಾರ ಪ್ರಾರಂಭ ಮಾಡಿದೆ ಜನರ ಮೇಲೆ ವಿಶ್ವಾಸವನ್ನು ಇಟ್ಟು ಜನರ ಭಾವನೆ ಜನರ ಬದುಕು ಬಿಜೆಪಿಯವರು ಭಾವನೆ ಮೇಲೆ ರಾಜಕಾರಣ ಮಾಡ್ತಾರೆ ನಾವು ಬದುಕಿನ ಮೇಲೆ ನಾವು ರಾಜಕಾರಣ ಮಾಡ್ತಿದ್ವಿ ಆ ಹಿನ್ನೆಲೆಯಲ್ಲಿ ನಾನು ಇವತ್ತು ನಮ್ಮ ಸಚಿವಾಲಯ ಬಗ್ಗೆ ಅಭಿನಂದಿಸಬೇಕು ಇವತ್ತು ಅವರು ನಾವು ಎಲ್ಲ ಕೂತ್ಕೊಂಡು ಈ ಗ್ಯಾರಂಟಿ ಸಮಿತಿಗಳನ್ನ ಇಡೀ ರಾಜ್ಯದ ಉದ್ಯೋಗಕ್ಕೂ ಮಾಡಿ ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕು ಸರ್ಕಾರದ ಪಾಲಾಗಬೇಕು ಜನರ ಬದುಕಿನಲ್ಲೂ ಕೂಡ ಅವ್ರಿಗೆ ಒಂದು ಸಂಪರ್ಕವನ್ನು ಬೆಳೆಸಬೇಕು ಅಂತೇಳಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ರೂಪಿಸಿ ಇವತ್ತು ನಿಮ್ಮೆಲ್ಲರೂ ಕೂಡ ಅಧಿಕಾರವನ್ನು ಹಸ್ತಾಂತರವನ್ನು ಮಾಡಲಿಕ್ಕೆ ಆಯಿತು ಅದನ್ನು ಮುಖ್ಯಮಂತ್ರಿಗಳ ಮೇಲೆ ನಮ್ಮ ಸರ್ಕಾರದ ನಮ್ಮ ಸೌಕರ್ಯಗಳ ಮೇಲೆ ಹಂಚಿಕೊಂಡು ಈ ಒಂದು ಯೋಜನೆಯನ್ನ ಈ ಒಂದು ತಮ್ಮೆಲ್ಲರೂ ಕೂಡ ಈ ಸಮಿತಿಗಳನ್ನು ಅನುಷ್ಠಾನ ಕೊಡಲಿಕ್ಕೆ ಸಹಾಯಕೆ ಮತ್ತೊಮ್ಮೆ ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮ ಎರಡು ವಿಚಾರ ತಮ್ಮಗೆ ತಮ್ಮ ಬೆನಿ ಏನು ಅಂತ ಹೇಳ್ತೀನಿ ಯಾವಳು ಬೆನಿ ಏನು ಅಂತ ಹೇಳ್ತೀನಿ ನೀವು ಸರ್ಕಾರದ ಪ್ರತಿನಿಧಿ ವಾಯ್ಸ್ ಆಫ್ ಕರ್ನಾಟಕ ಕಾನ್ಫರೆನ್ಸ್ ತೋತೀದು ನಿಮಗೆ ಸರ್ಕಾರದ ಶಿಲೇ ಆಡಕ್ಷೆರ್ಗೆ ಆಫೀಸ್ ಇದೆ ವಿರೋಧ ಪಕ್ಷರು ಅಸಮಲ್ಲಿರು ಎಸ್ ಇಷ್ಟು ಗಲಾಟೆ ಮಾಡುದು ಅಂದ್ರೆ ನಮ್ಮ ಲಾ ಮಿನಿಸ್ಟರ್ ಗೊತ್ತಿದೆ ಮುಖ್ಯಮಂತ್ರಿಗಳು ಗೊತ್ತಿದೆ ನನಗೆ ಗೊತ್ತಿದೆ ಕೃಷ್ಣ ಬೈರೂ ಗೊತ್ತಿದೆ ಅಲ್ಲ ಯಾವ ಕಾರಣಕ್ಕೂ ನಿನ್ನ ನಮ್ಮ ಸ್ಥಾನದಲ್ಲಿ ತಮ್ಮ ಕೂತ್ಕೊಡಿ ಅವ್ರು ಯಾರು ನಮ್ಗೆ ರಿವ್ಯೂ ಮಾಡಕ್ಕೆ ಅವ್ರೇನ್ ಮಾಡಕ್ಕೆ ಬೇಕಾದವ್ರನ್ನ ನಮ್ ಕೇಳಿದ್ರೆ ಉಪಾಧ್ಯಕ್ಷ ಅಂತ ಮಾಡಿ ನಮ್ಮ ಶಾಸ್ತ್ರ ಸ್ಥಾನವನ್ನ ನೀವು ತೆಗಿತಾ ಇದ್ದೀರಿ ಅದೇ ನಮ್ಮ ಚೇಂಬರ್ಗಳಲ್ಲಿ ನಮ್ಮ ಅಸೆಂಬ್ಲಿಯಲ್ಲಿ ಅವ್ರಿಗೊಂದು ನಮ್ಮ ಕ್ಷೇತ್ರದಲ್ಲಿ ಅವರು ಒಂದು ಚೇರ್ ಕೊಟ್ಟು ತುಂಬಿಸ್ಕೋತಾ ಇದ್ದೀವಿ ನಾವು ನಮ್ಮ ಹಕ್ಕನ್ನ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂತೇಳಿ ಬಹಳ ಹೋರಾಟವನ್ನು ಮಾಡಿ ನಾವು ಅದಕ್ಕೆ ಗೊತ್ತಿಲ್ಲ ಇದು ಪೊಲಿಟಿಕಲ್ ವಿಲ್ ನೀವೇನೇನ್ ಮಾಡಿದೀರಿ ನಿಮ್ ಕಾಲದಲ್ಲಿ ನಾವು ಚರ್ಚೆ ನಾವು ಹೋಗುದು ಇದು ನಮ್ಮ ಪೊಲಿಟಿಕಲ್ ವಿಲ್ ನಾವು ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕಾದ್ರೆ ನಮ್ಮ ಡ್ಯೂಟಿ ನಮ್ಗೆ ಅಧಿಕಾರ ಅಧಿಕಾರ ನಮ್ಮನ್ನ ನಾವು ಅವರಿಗೆ ಅಧಿಕಾರವನ್ನು ಕೊಡ್ತಾ ಇದ್ದೀವಿ ಈಗಾಗಲೇ ನಾವು ಆಸ್ಪಿಟಲ್ ಕವಟಿ ಮಾಡಿದ್ವಿ ಲ್ಯಾಂಡ್ ಗ್ರಂಪ್ ಕಮಿಟಿ ಮಾಡಿದ್ವಿ ಲ್ಯಾಂಡ್ ಮಾಡಿದ್ವಿ ಶಾಲಾ ಕವಿಟಿಗಳು ಮಾಡಿದ್ವಿ ಬೇರೆ ಬೇರೆ ವಿವಿಧ ಕಮಿಟಿಗಳನ್ನ ನಾನು ಕೋಪರೇಷನ್ ಮಿನಿಸ್ಟರ್ ಆಗಿದೆ ನಾವು ಹೊಸ ದೊಡ್ಡ ರೀತಿ ಮೂರ್ ಮೂರು ಜನ ಮಾಡುವಂತ ಮಧ್ಯ ಮುಂದಕ್ಕೆ ಬಂದು ಆಗತ್ತೆ ಮಾಡುತ್ತೆ ಪವರ್ ಮಿನಿಸ್ಟ್ ಆಗಿದ್ದಾಗ ಒಂದೊಂದು ಸ್ಟೇಷನ್ಗೆ ಆಗ್ತದೆ ಈಗ ಅವರು ಕೆಲವು ಮುಂದಕ್ಕೆ ಹೋಗಿದೆ ಈಗ ಕೂಡ ಆಗಿದೆ ಇವತ್ತು ಒಂದು ಕ್ಷೇತ್ರದಲ್ಲಿ ಹದಿನೈದು ಜನ ನಮ್ಮ ಕಾರ್ಯಕರ್ತನ ಎಲ್ಲ ವರ್ಗವರು ಗುರುಸಿ ಇವತ್ತು ಪಕ್ಷಕ್ಕೆ ಹೇಳಿ ಇವತ್ತು ನಾವೇನು ಇವತ್ತು ಏನು ಮಾಡಿದ್ವಲ್ಲ ನಿಮಗೆ ಕೊಟ್ಟಿರೋ ಅಸ್ತ್ರ ನಮ್ಮ ರಾಜ್ಯದ ಭವಿಷ್ಯ ಮತ್ತೆ ಭವಿಷ್ಯ ಇಪ್ಪತ್ತೆಂಟರ ಭವಿಷ್ಯ ನಿಂತೇದಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ವಾಸು ಈಗ ನನಗೆ ಕೆಲವು ವಿಚಾರಗಳನ್ನ ತಿಳಿಸ್ತಾರೆ ಒಂದು ಲಕ್ಷ ಕೋಟಿ ರೂಪಾಯಿ ಒಂದು ಲಕ್ಷ ಕೋಟಿ ರೂಪಾಯಿ ಇವತ್ತು ಸಮಾಜಕ್ಕೋಸ್ಕರ ಏನು ಸೋಷಿಯಲ್ ವೆಲ್ಫೇರ್ಗೋಸ್ಕರ ಬಡವರ ಬದುಕಿಗೋಸ್ಕರ ಇವತ್ತು ನಾವು ಕೊಡ್ತೀವಿ ಐವತ್ತಾರು ಸಾವಿರ आई रहे थे रहे थे, थे। अब तो हतोत्त सोट रूप विद्युत शक्ति रैतर को